ब्राह्मीं च वैष्णवीं भद्रां
ರೆಡಿ.
ನಮಸ್ಕಾರ. ಶ್ರೀ ಬನ್ನಿ ಮಹಂಕಾಳಿ ಅಮ್ಮನವರು ಸುಮಾರು 800 ವರ್ಷಗಳಿಂದ ಈ ದೇವಿ ನೆಲೆಸಿದ್ದಾಳೆ. ಹಾಗೂ ಈ ಅಮ್ಮ ಗ್ರಾಮ ದೇವತೆ ಅಂತ ಹೇಳ್ತೀವಿ. ಅಂದರೆ ಬಕ್ಷಿ ಬಾಳಾಜರ ಇರುವಂತಹ, ಅಂದರೆ ಈ ಊರಿನ ಪಾಳ್ಯಗಾರರು. ಈ ಊರಿನ ಪಾಳ್ಯಗಾರರು ಮಹಾರಾಷ್ಟ್ರಕ್ಕೆ ಈ ಒಂದು ವಸ್ತು ವಿನಿಮಯ ಪದ್ಧತಿ ಇತ್ತು. ಆವಾಗ ದುಡ್ಡು ಕಾಸನ್ನು ಒಂದು ಪದ್ಧತಿ ಇರಲಿಲ್ಲ. ಹಾಗೆ ಅಲ್ಲಿಂದ ಹೋದಾಗ ಮಹಾರಾಷ್ಟ್ರಕ್ಕೆ ಬಂಡಿ ಬಂಡಿ ಕಟ್ಕೊಂಡು ಹೋಗಿದ್ರು. ಇಲ್ಲಿ ಬೆಳೆದಂಥ ರಾಗಿ, ಭತ್ತ, ನವಣೆ ಇಂಥ ವಸ್ತುಗಳನ್ನ ಅಲ್ಲಿ ತೊಗೊಂಡೋಗಿ ಮಾರೋರು. ಅಲ್ಲಿ ಬೆಳೆದಂಥ ಗೋಧಿ, ಸಜ್ಜೆ ಇಂಥ ವಸ್ತುಗಳನ್ನ ಇಲ್ಲಿಗೆ ತೊಗೊಂಬಂದು ವಸ್ತು ವಿನಿಮಯ ಪದ್ಧತಿ ಇತ್ತು. ಹೀಗೆ ಇದ್ದಾಗ ಆಗಿನಲ್ಲಿ ಕೊಲ್ಲಾಪುರದ ಮಹಾಲಕ್ಷ್ಮಿ ಅಂತ ಹೇಳ್ತೀವಿ. ಕೊಲ್ಲಾಪುರದ ಮಹಾಲಕ್ಷ್ಮಿ ಬಂದು, ನಾನು ನಿನ್ನ ಜೊತೆ ಬಂದು ನಿನ್ನ ಊರು ಉದ್ಧಾರ ಮಾಡ್ತೀನಿ ಅಂತ ಅವಳಿಗೆ ಕನಸು ಬೀಳುತ್ತೆ. ಆ ಕನಸು ಬಿದ್ದಾಗ ಶ್ರೀ ಬನ್ನಿ ಮಹಂಕಾಳಿ ಅಮ್ಮನವರು ಆ ಬಂಡಿ ಹಿಂದೆ ಬಂದಿದ್ದಕ್ಕೆ ಬಂಡಿ ಮಹಂಕಾಳಿ ಅಂತಲೂ, ಬನ್ನಿ ಮರದ ಕೆಳಗಡೆ ಅಮ್ಮ ಉದ್ಭವ ಆಗಿದ್ದಕ್ಕೆ ಬನ್ನಿ ಮಹಂಕಾಳಿ ಅಂತಲೂ ಹೆಸರಾಗುತ್ತೆ. ಇದು ಗ್ರಾಮ ದೇವತೆ ಅಂತ ಹೇಳ್ತೀವಿ. ಸುಮಾರು ಒಂದು 89 ವರ್ಷದ ಹಿಂದೆ ಏನಾಗುತ್ತೆ, ಈ ಒಂದು ಜಾಗಕ್ಕೆ ಪ್ಲೇಗು, ಕಾಲರ, ಮಾರಿ ಅಂತ ಬರ್ತಾ ಇರತ್ತೆ. ಆಗ ಜನಗಳೆಲ್ಲ ಇಲ್ಲಿಂದ ಹೊರ್ಟೋಗ್ತಾ ಇರ್ತಾರೆ. ಏನು ಮಾಡೋದು ಅಂತ ಕೇಳಿದಾಗ ಈ ಒಂದು ಗ್ರಾಮ ದೇವತೆ ಹತ್ರ ಬಂದು ಪ್ರಶ್ನಾಶಾಸ್ತ್ರ ಕೇಳ್ತಾರೆ. ಆ ಪ್ರಶ್ನಾಶಾಸ್ತ್ರ ಕೇಳಿದಾಗ ಅಮ್ಮ ಹೇಳ್ತಾಳೆ, ನನಗೆ ಇಲ್ಲಿ ಆಷಾಢ ಮಾಸದಲ್ಲಿ ಮೊದಲನೇ ಮಂಗಳವಾರ ಹಸಿ ಕರಗ, ಎರಡನೇ ಮಂಗಳವಾರ ಕರಗ ಮಾಡಿ ಅಗ್ನಿಕೊಂಡ ಪ್ರವೇಶ ಮಾಡಿದ್ರೆ ಈ ಊರಿನಲ್ಲಿ ಇರೋಂಥ ಏನು ಪ್ಲೇಗು, ಕಾಲರ, ಮಾರಿ ಅನ್ನೋದು ನಾನು ಅದನ್ನೆಲ್ಲ ಇದರಲ್ಲಿ ಅಗ್ನಿಕೊಂಡದಲ್ಲಿ ಎಲ್ಲ ಸುಟ್ಟಾಕ್ತೀನಿ ಅಂತೇಳಿ ಅಮ್ಮ ಭಾಷೆ ತಗೊಂಡಿರೋದು. ಆದ್ದರಿಂದ ಈ ಬನ್ನಿ ಮಹಂಕಾಳಿ ಅಮ್ಮನವ್ರಿಗೆ ಮೊದಲೇ ಮಂಗಳವಾರ ಹಸಿ ಕರಗ ಆಗುತ್ತೆ, ಎರಡನೇ ಮಂಗಳವಾರ ಕರಗ.